Hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಈ ಕಡೆ ನಾನು ಕೂಡ ಚೆನ್ನಾಗಿಯೇ ಇದ್ದೀನಿ. ಈ ವಿಡಿಯೋ ಯಾಕೆ ಮಾಡ್ತಿದ್ದೀನಿ ಅಂತ ಹೇಳಿದರೆ, ಜಸ್ಟ್ ಒಂದು ಏನು ಹೇಳ್ತಾರೆ, ಕ್ಲಾರಿಫಿಕೇಷನ್ ಅಥವಾ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಬಂದಿದ್ದೆ. ಇತ್ತೀಚೆಗೆ ನಂದು ವೀಡಿಯೋಸ್ ಎಲ್ಲ ಕರೆಕ್ಟಾಗಿ ಬರ್ತಾ ಇಲ್ಲ. ಹಾಗಾಗಿ ಅದು ಏನು ರೀಸನ್ನು ಏನು ಅಂತ ಹೇಳಿ ನಾನು ಸದ್ಯಕ್ಕೆ ನಾನು ಹೇಳುವುದಿಲ್ಲ. ಅದಕ್ಕೊಂದು ಕರೆಕ್ಟ್ ಟೈಮ್ ಅಂತ ಬರಲಿ, ಖಂಡಿತವಾಗಿ ನಾನು ಶೇರ್ ಮಾಡ್ತೇನೆ. ಸೊ ಹಾಗಾಗಿ ನಾನು ಆ ಒಂದು ಏನು ಹೇಳ್ತಾರೆ, ಮಾಡುವ ಪರಿಸ್ಥಿತೀಲಿ ಇರಲಿಲ್ಲ. ಮನಸ್ಥಿತಿ ಸರಿ ಇದ್ಮೇಲೆ ಎಲ್ಲ ಕೆಲಸನೂ ಕರೆಕ್ಟ್ ಆಗುತ್ತೆ. ಮನಸ್ಥಿತಿ ಸರಿ ಇಲ್ಲದೆ ಯಾವ ಕೆಲಸನೂ ಕರೆಕ್ಟ್ ಆಗಲ್ಲ ಅಂತಾರೆ. ಹಾಗೆಯೇ ಅದಕ್ಕೋಸ್ಕರ ನಾನು ಯಾವುದೇ ವೀಡಿಯೋಸ್ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಹಾಗಾಗಿ ನಾನು ಅಪ್ಲೋಡ್ ಕೂಡ ಮಾಡೋಕ್ಕೆ ಆಗಲಿಲ್ಲ. ಬಟ್ ಇನ್ನು ಮುಂದೆ ನಾನು ಏನು ಹೇಳ್ತಾರೆ, ಕಂಟಿನ್ಯೂ ಆಗಿ ಇರಬೇಕು, ವೀಡಿಯೋ ಕರೆಕ್ಟಾಗಿ ಮಾಡಬೇಕು ಅಂತೇಳಿ ಇದ್ದೇನೆ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಸಿಚುವೇಷನಲ್ಲಿ. ಅದಕ್ಕೋಸ್ಕರ ದಯವಿಟ್ಟು ನನ್ನ ಚಾನಲ್ನ ಅಥವಾ ನನ್ನ ವೀಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ನೀವು ಥಿಂಕ್ ಮಾಡ್ತಾ ಇರ್ಬೋದು, ಇದೆಂತ ಏನು, ಎಲ್ಲಿದ್ದೀನಿ ಅಂತ ಹೇಳಿ. ಇದು ನೋಡಿ ನಿಮಗೆ ಗೊತ್ತಾಗಿರುತ್ತೆ ನಾನು ಊರಿಗೆ ಬಂದಿದ್ದೀನಿ ಅಂತ ಹೇಳಿ. ಎಸ್, ನಾನು ಊರಲ್ಲಿ ಇದ್ದೀನಿ. ಸೊ ಆ ಕಡೆ ಈ ಕಡೆ ವೀಡಿಯೋ ಮಾಡಲಿಕ್ಕೆ ಆಗಲ್ಲ ನನಗೆ, ಫುಲ್ ಏನು ಸೌಂಡ್ ಎಲ್ಲ ಆಗುತ್ತೆ, ಕರೆಕ್ಟ್ ಆಗಲ್ಲ ಮಾಡಲಿಕ್ಕೆ ಹೇಳಿ ಇಲ್ಲಿ ಬಂದಿದ್ದೀನಿ. ಇದು ಕುರಿದು ಹಟ್ಟಿ ಅಂತ ಹೇಳ್ಬೋದು, ಬಟ್ ಇವಾಗ ಕಟ್ಟಲ್ಲ, ಇಲ್ಲಿ ಬೇರೆ ಕಡೆ ಕಟ್ತಾರೆ. ಅದಕ್ಕೋಸ್ಕರ ಇಲ್ಲಿ ಯಾರೆಲ್ಲ ಡಿಸ್ಟರ್ಬ್ ಆಗಲ್ಲ ಅನ್ನೋ ರೀಸನ್ಗೆ ಇಲ್ಲಿ ಬಂದಿದ್ದೀನಿ. ಊರಿಗೆ ಯಾಕೆ ಬಂದಿದ್ದೆ ಏನು ಅಂತ ಹೇಳಿ ನಾನು ಹೇಳಿದೆ, ರೀಸನ್ ನಿಮಗೆ ಮತ್ತೆ ಹೇಳ್ತೀನಿ ಅಂತೇಳಿ. ಸೊ ಅದಕ್ಕೆ ಯಾವಾಗ ಅದು ಟೈಮ್ ಕೂಡಿ ಬರುತ್ತೆ ಆವಾಗ ನಾನು ಖಂಡಿತವಾಗಿ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಇನ್ನು ಮುಂದೆ ನಾನು continue vlogs, different different vlogs ಎಲ್ಲ ಹಾಕ್ತಾ ಹೋಗ್ತೇನೆ. ಹಾಗೆಯೇ ಕೆಲವೊಂದು ಸರ್ಪ್ರೈಸ್ ಸೀಕ್ರೆಟ್ಸ್ ಎಲ್ಲ ಇದೆ, ಅದನ್ನು ಸಹ ರಿವೀಲ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಹೀಗೇ ಬೇಕು. ಬಟ್ ಆ ವಿಷಯ ಏನು ಏನು ಅಂತ ಹೇಳಿ ಇವಾಗಲೇ ಕೇಳಲಿಕ್ಕೆ ಹೋಗಬೇಡಿ. ಯಾವುದೇ ಇದಾದರೂ ಕೂಡ ಸಮಯ ಬರಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಕರೆಕ್ಟ್ ಟೈಮ್ ಬಂದಾಗ ಖಂಡಿತವಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡೇ ಮಾಡ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ತಪ್ಪದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್.